ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. C S K ವಿರುದ್ಧ ಪಂದ್ಯಕ್ಕೆ R C B playing eleven ತಂಡದಲ್ಲಿ ಆಯಿತು ಮೂರು ದೊಡ್ಡ ಬದಲಾವಣೆ. R C B versus C S K ಪಂದ್ಯ ಚೆನ್ನೈ ಅಂದರೆ ಚಿದಂಬರಂ ಸ್ಟೇಡಿಯಂನಲ್ಲಿ ಇದೇ ಇಪ್ಪತ್ತೆಂಟರಂದು ಆರಂಭ ಆಗ್ತದೆ. ಮಾರ್ಚ್ ಇಪ್ಪತ್ತೆಂಟಕ್ಕೆ ಈ ಒಂದು ಪಂದ್ಯ ನಡೀತದೆ. ಹೀಗಾಗಿ R C B playing eleven ಕೂಡ ಇಲ್ಲಿ ಅನೌನ್ಸ್ ಆಗಿದೆ. ಸ್ಟಾರ್ ಆಟಗಾರ ತಂಡಕ್ಕೆ ಇಲ್ಲಿ ಎಂಟ್ರಿ ಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಬಟ್ ಯಾರು ಎಂಟ್ರಿ ಕೊಟ್ಟರು, ಆದರೆ R C B playing eleven C S K ವಿರುದ್ಧ ಯಾವ ಥರ ಇರಬೇಕಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ವಿರುದ್ಧ ಪಂದ್ಯಕ್ಕೆ ಆರ್ ಸಿ ಬಿ ತಂಡದಲ್ಲಿ ಮೂರು ದೊಡ್ಡ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಇದರ ಮೊದಲ ಬದಲಾವಣೆ ಏನಪ್ಪ ಅಂದರೆ, ನಮ್ಮ ತಂಡಕ್ಕೆ ಸುಯಶ್ ಶರ್ಮಾ ಅವರ ಜಾಗಕ್ಕೆ ಸ್ವಪ್ನಿಲ್ ಸಿಂಗ್ ಅವರು ಬರ್ಬೋದು. ಸುಯಶ್ ಶರ್ಮಾ ಕಳೆದ ಬಾರಿ ವಿಕೆಟ್ ಹೋದ್ರು ಕೂಡ ಇಲ್ಲಿ ದುಬಾರಿ ಆದರು. ಹೀಗಾಗಿ ಸ್ವಪ್ನಿಲ್ ಅವರನ್ನು ಕರೆತರುವ ಪ್ರಯತ್ನ ಮಾಡ್ತಾರೆ. ಇಲ್ಲಾಂದರೆ ಸುಯಶ್ ಶರ್ಮಾ ಅವರನ್ನು ಆಡಿಸಿದ್ರು ಕೂಡ ಆಡ್ಬೋದು. ಬಟ್ ಅದೇ ಥರ ಸೆಕೆಂಡ್ ಬದಲಾವಣೆ ಏನಪ್ಪ ಅಂದರೆ, ರಸಿಕ್ ದಾರ್ ಸಲಾಂ ಅವರ ಜಾಗಕ್ಕೆ ಫಿಟ್ ಆಗಿರೋ ಭುವನೇಶ್ವರ್ ಕುಮಾರ್ ಅವರು ಬರುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಬಟ್ ಇದು ಏನಪ್ಪ ಅಂದರೆ ಆರ್ ಸಿ ಬಿ ತಂಡದ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೀಗಾಗಿ ನಮ್ಮ ತಂಡಕ್ಕೆ ಭುವನೇಶ್ವರ್ ಕುಮಾರ್ ಬಂದಿದ್ದು ಒಂಥರ ಬೆಸ್ಟ್ ಆಗಿದೆ. ನಿಮ್ಮ ಪ್ರಕಾರ R C B playing eleven ಯಾವ ಥರ ಇರಬೇಕಂತ ಕಮೆಂಟ್ ಮಾಡಿ. Thank you.